ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ Rahul Gandhi ಅವರು ಎಪ್ಸ್ಟೀನ್ ಫೈಲ್ಸ್ ವಿಚಾರವನ್ನ ಎತ್ತಿದ್ರು. ಅವ್ರಿಗೆ ಮಾತಾಡೋದಕ್ಕೆ ಅವಕಾಶ ಸಿಗ್ಲಿಲ್ಲವಾದ್ರೂ ಕೂಡ ಅವ್ರ ಭಾಷಣ ಪರಿಣಾಮ ಬೀರ್ತು. ಇಷ್ಟು ದಿನ ಸುಮ್ಮನಿದ್ದಂತ ಹರ್ದೀಪ್ ಸಿಂಗ್ ಪುರಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಸ್ಪಷ್ಟನೆಯನ್ನ ನೀಡಬೇಕಾಯ್ತು. ವ್ಯಾಪಾರ ಒಪ್ಪಂದದ ಬಗ್ಗೆಯೂ ಕೂಡ Rahul Gandhi ಅವರು ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರು. ಪ್ರಧಾನಿ ಮೋದಿ ಒತ್ತಡದಲ್ಲಿ ಇಲ್ಲದೆ ಇದ್ದಿದ್ರೆ ಅವರು ಅಮೆರಿಕದೊಂದಿಗೆ ಇಂತಹ ಒಪ್ಪಂದವನ್ನ ಮಾಡ್ಕೊಳ್ತಾ ಇರಲಿಲ್ಲ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ Rahul Gandhi, ನೀವು ಭಾರತವನ್ನ ಮಾರಿದ್ದೀರಿ, ಭಾರತ ಮಾತೆಯನ್ನ ಮಾರಿದ್ದೀರಿ, ಭಾರತವನ್ನ ಮಾರೋದಕ್ಕೆ ನಿಮಗೆ ನಾಚಿಕೆ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ರು.
That you have sold India. Are you not ashamed of selling India?
How you can
Do you have no shame of selling India? You have sold our mother, Bharat Mata. Do you have no shame?
ಇದಕ್ಕೆ ಆಡಳಿತ ಪಕ್ಷದ ಸದಸ್ಯರು ಆಕ್ಷೇಪಿಸಿದ್ರು ಮತ್ತೆ ಸ್ಪೀಕರ್ ಅವರಿಂದ ಕೂಡ ವಿರೋಧ ವ್ಯಕ್ತ ಆಯಿತು. ಸದನದ ನಿಯಮಗಳನ್ನ ಉಲ್ಲಂಘಿಸಲಾಗಿದೆ ಅಂತ ಗದ್ದಲವೆಬ್ಬಿಸಲಾಯಿತು. ಸ್ಪೀಕರ್ ಕುರ್ಚಿಯಲ್ಲಿ ಕೂತ್ಕೊಂಡಿದ್ದಂತಹ ಜಗದಾಂಬಿಕಾ ಪಾಲ್ Rahul Gandhi ಅವರ ಮಾತನ್ನ ಲೋಕಸಭೆಯ ದಾಖಲೆಯಲ್ಲಿ ಸೇರಿಸಲಾಗೋದಿಲ್ಲ ಅಂತ ಹೇಳಿದ್ರು. ವ್ಯಾಪಾರ ಒಪ್ಪಂದದ ಕುರಿತು Rahul Gandhi ಅವರ ಪ್ರಶ್ನೆಗಳು ನಿರ್ಣಾಯಕ. ವ್ಯಾಪಾರ ಒಪ್ಪಂದದ ಕುರಿತ ತಮ್ಮ ಭಾಷಣವನ್ನ ಮುಕ್ತಾಯಗೊಳಿಸುವಾಗ ಎಪ್ಸ್ಟೀನ್ ಫೈಲ್ಸ್ ಬಗ್ಗೆಯೂ ಕೂಡ Rahul Gandhi ಅವರು ಪ್ರಸ್ತಾಪ ಮಾಡ್ತಾರೆ. ಇದು ಕೋಲಾಹಲಕ್ಕೆ ಕಾರಣ ಆಯಿತು. ಎಪ್ಸ್ಟೀನ್ ಫೈಲ್ಸ್ ನಲ್ಲಿ ಅನಿಲ್ ಅಂಬಾನಿ ಹೆಸರು ಕಾಣಿಸ್ಕೊಂಡಿದ್ರು ಕೂಡ ಅವ್ರು ಯಾಕೆ ಜೈಲ್ನಲ್ಲಿ ಇಲ್ಲ ಅಂತ Rahul Gandhi ಅವರು ಪ್ರಶ್ನೆ ಮಾಡಿದ್ರು. ಅಂಬಾನಿಯನ್ನ ಎಪ್ಸ್ಟೀನ್ಗೆ ಪರಿಚಯಿಸಿದವರು ಯಾರು ಅನ್ನೋದು ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿಗೆ ಗೊತ್ತಿದೆ ಅಂತ Rahul Gandhi ಅವರು ಪ್ರತಿಪಾದಿಸಿದ್ರು. ಸ್ಪೀಕರ್ ಕುರ್ಚಿಯಲ್ಲಿ ಕೂತ್ಕೊಂಡಿದ್ದಂತಹ ಜಗದಾಂಬಿಕಾ ಪಾಲ್ Rahul Gandhi ಹರ್ದೀಪ್ ಸಿಂಗ್ ಪುರಿ ಮತ್ತೆ ಅನಿಲ್ ಅಂಬಾನಿ ಹೆಸರುಗಳನ್ನ ಉಲ್ಲೇಖ ಮಾಡ್ತಾ ಇದ್ರಿಂದ ಅದನ್ನ ಕಲಾಪದ ಭಾಗವಾಗಿ ಒಪ್ಕೊಳ್ಳೋದಕ್ಕೆ ನಿರಾಕರಿಸಿದ್ರು. ಪದೇ ಪದೇ ಅಡಚಣೆಗಳ ಹೊರತಾಗಿನೂ ಅವರ ಹೆಸರುಗಳನ್ನ ಇನ್ನು ಒಂದಲ್ಲ ಒಂದ್ ರೀತಿಯಲ್ಲಿ Rahul Gandhi ಅವರು ಉಲ್ಲೇಖ ಮಾಡಿದ್ರು.
Sir, there is a, there is a businessman called Mister Anil Ambani. I want to ask the question, why is he not in jail? The reason he's not in jail is because his name is in the Epstein files.
एक एक तो एक तो Rahul ji जो भी चाहे अन, अरे मैं Mister Chair, Mister Rahul, Mister Rahul, no no ये हिस्सा नहीं बने, नहीं नहीं हिस्सा।
That's why he's not in jail. I'd also like to ask Mister Hardeep Puri who introduced him to Epstein. I know who introduced him.
आप एक बात मेरी सुन लीजिए पहले कि चाहे आप आप अनिल अनिल अंबानी, मैं कह रहा हूँ, मैं अनिल अंबानी का नाम जो जिस तरीके से आप ये Charges लगा रहे हैं, जो इस सदन का सदस्य नहीं है, चाहे वो अनिल अंबानी हो या अडानी हो, जिनको जिनको अपनी बात का आप जो चार्जेज लगा रहे हैं उसको सफाई करने का अवसर नहीं मिलेगा, उसको तो उसका नाम नहीं लिया जाता।
Sir, I know who introduced him. And Mister Hardeep Puri knows who introduced him. We both agree. Hardeep Puri hai, sir. Hardeep Puri is a, is a member of parliament here. He's a minister, sir.
ಮತ್ತೆ ಆ ಮೂಲಕ ಅವರು ಏನನ್ನು ಹೇಳದೆ ತಮ್ಮನ್ನ ತಡೆಯಲಾಗ್ತಾ ಇದೆ ಅನ್ನೋದನ್ನ ತೋರಿಸ್ಕೊಟ್ರು. ಹಾಗೆ ಈ ಚರ್ಚೆಯ ಸಮಯದಲ್ಲಿ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು Rahul Gandhi ಅವರು ಏನ್ ಹೇಳಿದಾರೋ ಅದನ್ನ ದೃಢೀಕರಿಸಬೇಕು ಅಂತ ಹೇಳಿದ್ರು. ತಕ್ಷಣನೇ Rahul Gandhi ಅವರು ಈಗ್ಲೇ ಅದನ್ನ ದೃಢೀಕರಿಸೋದಾಗಿ ಹೇಳಿದ್ರು. Rahul Gandhi ವಿರೋಧ ಪಕ್ಷದ ನಾಯಕನಾಗಿ ತಮ್ಮ ಪಾತ್ರವನ್ನ ನಿರ್ವಹಿಸುವಂತಹ ರೀತಿ ಈ ಸನ್ನಿವೇಶದಲ್ಲಿ ಸ್ಪಷ್ಟ ಆಯ್ತು.
He is the leader of opposition. All the points he has made have serious repercussion. He must authenticate on all the allegations he has made.
I will, sir, I will authenticate right now.
नहीं नहीं,
I've got it.
We, you have to
Because, sir, let me authenticate.
kindly, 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 already you have taken forty-five minutes, kindly you conclude.
Sir, let me authenticate, sir.
But kindly you conclude.
Sir, he has said to authenticate. I will authenticate right now.
No, that
ಮತ್ತೆ ಅದೇ ವೇಳೆ ಸರ್ಕಾರ ಅವರನ್ನ ಹೇಗೆ ಮಾತನಾಡದಂತೆ ತಡೆಯೋದಕ್ಕೆ ಯಾವಾಗ್ಲೂ ಕಾಯ್ತಾ ಇರುತ್ತೆ ಅನ್ನೋದು ಕೂಡ ಇಲ್ಲಿ ಬಯಲಾಯ್ತು. ಇದೆಲ್ಲದರ ಹೊರತಾಗಿನೂ Rahul Gandhi ಅವರ ಮಾತು ಪರಿಣಾಮ ಬೀರ್ತು. Rahul Gandhi ಅವರ ಕಾರಣದಿಂದಾಗಿ ಹರ್ದೀಪ್ ಸಿಂಗ್ ಪುರಿ ಮಾಧ್ಯಮಗಳ ಮುಂದೆ ಬರಬೇಕಾಯ್ತು. ಇದು Rahul Gandhi ಅವರ ಅತಿ ದೊಡ್ಡ ಯಶಸ್ಸು. ಪೆಟ್ರೋಲಿಯಂ ಸಚಿವರಾಗಿರುವಂತಹ ಹರ್ದೀಪ್ ಸಿಂಗ್ ಪುರಿ ರಷ್ಯಾದಿಂದ ತೈಲ ಖರೀದಿಯ ಬಗ್ಗೆ ಹಲವು ಪ್ರಶ್ನೆಗಳಿದ್ದಿರುವಾಗಲೂ ಕೂಡ ಪತ್ರಿಕಾಗೋಷ್ಠಿಯನ್ನ ನಡೆಸಿರ್ಲಿಲ್ಲ. ಆದ್ರೆ Rahul Gandhi ಅವರು ಲೋಕಸಭೆಯಲ್ಲಿ ಅವ್ರ ಹೆಸರನ್ನ ಪ್ರಸ್ತಾಪ ಮಾಡಿದಾಗ ಹರ್ದೀಪ್ ಸಿಂಗ್ ಪುರಿ ಅವರು ಮಾಧ್ಯಮಗಳ ಮುಂದೆ ಕಾಣಿಸ್ಕೊಳ್ಬೇಕಾಯ್ತು. ಎಪ್ಸ್ಟೀನ್ ಫೈಲ್ಗಳಲ್ಲಿರುವ ಮೂವತ್ತು ಲಕ್ಷ ಇಮೇಲ್ಗಳ ಪೈಕಿ ತನ್ನ ಹೆಸರು ಮೂರ್ನಾಲ್ಕು ಸಲ ಮಾತ್ರನೇ ಪ್ರಸ್ತಾಪ ಆಗಿದೆ. ನಿಯೋಗವೊಂದರ ಭಾಗವಾಗಿ ನಾನು ಎಪ್ಸ್ಟೀನ್ ಅನ್ನ ಭೇಟಿಯಾಗಿದ್ದೆ, ಆತನೊಂದಿಗೆ ಕೇವಲ ಒಂದ್ ಇಮೇಲ್ ಅನ್ನ ನಾನು ವಿನಿಮಯ ಮಾಡ್ಕೊಂಡಿದ್ದೀನಿ ಅಂತ ಅವ್ರು ಹೇಳಿದ್ರು. ಮತ್ತೆ ನಮ್ಮ ನಡುವಿನ ಮಾತುಕತೆಗೂ ಆತ ಮಾಡಿದಂಥ ಅಪರಾಧಗಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ರು.
In eight years, there are two references or one email which I exchange, which is because they have introduced me, that is, my contacts have introduced me to a man called Reid Hoffman. Reid Hoffman was the founder of LinkedIn. I don't know how many of you are on LinkedIn. I suspect many of you are on LinkedIn. My interaction has got nothing to do with that. My interaction, and this is the only substantive email, there are one or two others also I'll give you. This is dated thirteenth November two thousand fourteen. It's a long email. Anybody wants it, a copy, it's available on the internet. The D O J, Mister Uh, Rahul Gandhi says, the Department of Justice has put out flights. अरे भाई दुनिया ने देख लिया, उसको analyze कर लिया. What am I telling Mister Reid Hoffman on an email which is copied to Epstein? I'm saying, I am now convinced more than ever that India today presents a terrific opportunity for internet-based economic activity.
ಮಾಧ್ಯಮಗಳು Rahul Gandhi ಅವರ ಭಾಷಣಗಳನ್ನ ತೋರ್ಸೋದಿಲ್ಲ, ಅಥವಾ ಅದು ತೋರ್ಸಿದ್ರು ಕೂಡ ನೆಪ ಮಾತ್ರದ ಜಾಗ ಕೊಡೋ ಮೂಲಕ ಅವ್ರ ಧ್ವನಿಯನ್ನ ಕೇಳಿಸ್ದ ಹಾಗೆ ಮಾಡ್ಲಾಗತ್ತೆ. ಹೀಗಿರುವಾಗ ಯಾವುದೇ ವಿರೋಧ ಪಕ್ಷದ ಸಂಸದರಿಗೆ ಉಳಿದಿರುವಂತಹ ಏಕೈಕ ಆಯ್ಕೆ ಅಂತ ಅಂದ್ರೆ ಅದು ಸಂಸತ್ತಿನಲ್ಲಿ ಮಾತಾಡೋದು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಇರಲಿಲ್ಲ. ಹಾಗಾಗಿ ವಿರೋಧ ಪಕ್ಷ ದುರ್ಬಲವಾಗಿದೆ ಅಂತ ಈ ದೇಶ ಭಾವಿಸ್ತು. ಸಂಸದೀಯ ರಾಜಕೀಯ ದುರ್ಬಲವಾಗಿ ಕಾಣಿಸ್ತು. ಇಂಥ ಕಠಿಣ ಪರಿಸ್ಥಿತಿಯಲ್ಲಿ ವಿರೋಧ ಪಕ್ಷದ ನಾಯಕನ ಜವಾಬ್ದಾರಿಯನ್ನ Rahul Gandhi ಅವರು ನಿಭಾಯಿಸಿದ್ರು. ಬಜೆಟ್ನಲ್ಲಿ ಎ ಐ ಬಗ್ಗೆ ಮಾತನಾಡಲಾಗಿದೆ, ಆದ್ರೆ ಡೇಟಾದ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ ಅಂತ Rahul Gandhi ಅವರು ಹೇಳಿದ್ರು. ಭಾರತದ ನೂರ ನಲವತ್ತು ಕೋಟಿ ಜನರು ಉತ್ಪಾದಿಸುವಂತಹ ಡೇಟಾದ ಪ್ರಮಾಣ ಇವತ್ತಿನ ಎ ಐ ನಿಜವಾದ ಶಕ್ತಿಯಾಗಿದೆ ಅಂತ ಹೇಳಿದ್ರು. ಡೇಟಾ ಅಂತ ಅಂದ್ರೆ ಎ ಐ ಎನ್ನುವಂತಹ ಇಂಜಿನ್ನ ಪೆಟ್ರೋಲ್ ಆಗಿದೆ. ಭಾರತದ ದೊಡ್ಡ ಆಸ್ತಿ ನಮ್ಮ ಪ್ರತಿಭಾನ್ವಿತ ಜನರು ಮತ್ತೆ ನಾವು ರಚಿಸುವಂತಹ ಅಗಾಧವಾದ ಡೇಟಾ ಅಂತ ಹೇಳಿದ್ರು. ಇವತ್ತಿನ ಅಸ್ಥಿರ ಜಗತ್ತಿನಲ್ಲಿ ಪ್ರತಿಯೊಂದು ದೇಶ ತನ್ನ ಸಾಮರ್ಥ್ಯವನ್ನ ಗುರುತಿಸಬೇಕು ಮತ್ತೆ ಡೇಟಾ ಭಾರತದ ಸಾಮರ್ಥ್ಯ ಆಗಿದೆ ಅಂತ ಹೇಳಿದ್ರು.
It's not only the people. Because in the twenty-first century, very interesting thing has happened. People create data. So we have the biggest data pool on the planet. one point four billion people means massive amount of data is being generated in India, and data is wealth. Everybody talks about A I, but talking about A I is like talking about the internal combustion engine without talking about petrol. The petrol for A I is data. So let me repeat that. The petrol for A I is data. Meaning if you have A I and you don't have data, you have nothing. If you have A I and you don't have data, you have nothing. Now, which is the, which are the two biggest pools of data on the planet? The Indian pool of data and the Chinese pool of data. They also have one point four billion people. We have bigger population than them. We allow more freedom. We allow our people to do more dynamic things. So we have, in fact, more interesting data.
ಈ ಡೇಟಾದ ಜೊತೆಗೆ ಭಾರತೀಯ ರೈತರು ಬೆಳೆಯುವಂತಹ ಧಾನ್ಯ ಇದೆ. ಪ್ರಪಂಚದಾದ್ಯಂತದ ದೇಶಗಳು ಡೇಟಾ, ಧಾನ್ಯ ಮತ್ತೆ ಶಕ್ತಿಯನ್ನ ಆಯುಧಗಳಾಗಿ ಬಳಸುವಂತಹ ಸವಾಲುಗಳನ್ನ ಬಜೆಟ್ ಗುರುತಿಸುತ್ತೆ. ಆದ್ರೆ ಈ ಬಜೆಟ್ ಈ ಸವಾಲುಗಳ ಬಗ್ಗೆ ಏನನ್ನೂ ಹೇಳೋದಿಲ್ಲ ಅಂತ ಅವ್ರು ಹೇಳಿದ್ರು. ಅಂದ್ರೆ ವಾಸ್ತವವಾಗಿ ನಮ್ಮಲ್ಲಿ ಹೆಚ್ಚು ಆಸಕ್ತಿದಾಯಕ ಡೇಟಾ ಇದೆ, ತೀವ್ರಗೊಳ್ತಾ ಇರುವಂತಹ ಭೌಗೋಳಿಕ ರಾಜಕೀಯ ಸಂಘರ್ಷಗಳು ಮತ್ತೆ ಅದ್ರ ಬಗ್ಗೆ ನಾವು ಏನ್ ಮಾಡಲಿದ್ದೀವಿ ಅನ್ನೋದ್ರ ಕುರಿತು ಈ ಬಜೆಟ್ನಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರು.
What's the second strength? The second, second strength, and what do you need in difficult times? You need food. Who produces our food? Our Kisans produce our food.
Our laborers produce our food. This is what gives us strength. This is what allows that data to be produced. This is what allows that brilliance to be generated. And we fought for food security. Food is abundant today.
Modi ಸರ್ಕಾರ ಟ್ರಂಪ್ ಜೊತೆಗೆ ಸಮಾನ ನೆಲೆಯಲ್ಲಿ ಮಾತಾಡಿಲ್ಲ ಅಂತ Rahul Gandhi ಅವರು ಆರೋಪ ಮಾಡಿದ್ರು. ಭಾರತದ ಡೇಟಾ ಅಮೆರಿಕ ಮತ್ತೆ ಚೀನಾ ನಡುವಿನ ಸ್ಪರ್ಧೆಯ ಹೃದಯ ಭಾಗದಲ್ಲಿದೆ ಅಂತ ಅವ್ರು ಹೇಳಿದ್ರು. ಅದಕ್ಕಾಗಿನೇ ಅಮೆರಿಕ ಭಾರತದ ಡೇಟಾವನ್ನ ಬಯಸುತ್ತೆ. ಡೇಟಾ ಸಂಗ್ರಹದ ವಿಷಯದಲ್ಲಿ ಭಾರತ ಮಾತ್ರನೇ ಚೀನಾದೊಂದಿಗೆ ಸ್ಪರ್ಧೆ ಮಾಡಬಹುದು. ಈ ಒಪ್ಪಂದದಲ್ಲಿ ಭಾರತ ತನ್ನ ಜನರ ಡೇಟಾ, ಅವರ ಇಷ್ಟಾನಿಷ್ಟಗಳು, ಅವರ ಭರವಸೆಗಳು ಮತ್ತೆ ಆಕಾಂಕ್ಷೆಗಳ ಆಧಾರದ ಮೇಲೆ ತನ್ನ ಅಭಿಪ್ರಾಯಗಳನ್ನ ಪ್ರಸ್ತುತಪಡಿಸಬಹುದಾಗಿತ್ತು ಅಂತ Rahul Gandhi ಅವರು ಹೇಳಿದ್ರು. ಆದ್ರೆ ಇದಾಗ್ಲಿಲ್ಲ. ಇಂಡಿಯಾ ಒಕ್ಕೂಟ ಟ್ರಂಪ್ ಅವರೊಂದಿಗೆ ಮಾತುಕತೆಯನ್ನ ನಡೆಸಿದ್ರೆ ಭಾರತದ ಜನರ ಹಿತಾಸಕ್ತಿಗಳು ಮತ್ತೆ ಅವರ ಡೇಟಾವನ್ನ ಹೇಗೆ ರಕ್ಷಿಸಲಾಗ್ತಾ ಇದೆ ಅನ್ನೋದ್ರ ಕುರಿತು Rahul Gandhi ಅವರು ತಮ್ಮ ಭಾಷಣದಲ್ಲಿ ವಿವರಿಸಿದ್ರು. ಈ ಸಮೀಕರಣದಲ್ಲಿ ಅತ್ಯಂತ ಮುಖ್ಯವಾದ ವಿಷಯ ಏನು ಅಂತ ಅಂದ್ರೆ ಭಾರತೀಯ ಡೇಟಾ. ಅಮೆರಿಕ ತನ್ನ ಡಾಲರ್ ಅನ್ನ ರಕ್ಷಿಸೋದಿಕ್ಕೆ ಬಯಸ್ತಾ ಇದ್ರೆ ಡಾಲರ್ ಅನ್ನ ರಕ್ಷಿಸಬಲ್ಲಂತ ಆ ದೊಡ್ಡ ಆಸ್ತಿನೇ ಭಾರತದ ಡೇಟಾ ಅಂತ ಅವ್ರು ಹೇಳಿದ್ರು. ನೀವು ಈ ಡೇಟಾವನ್ನ ರಕ್ಷಿಸಿಕೊಳ್ಳೋದಿಕ್ಕೆ ಬಯಸಿದ್ರೆ ನಮ್ಮೊಂದಿಗೆ ಸಮಾನವಾಗಿ ಮಾತಾಡಿ, ನಾವು ನಿಮ್ಮ ಸೇವಕರು ಅನ್ನೋ ಹಾಗೆ ನಿಮ್ಮೊಂದಿಗೆ ಮಾತಾಡಬೇಡಿ ಅಂತ ಇಂಡಿಯಾ ಒಕ್ಕೂಟ ಮಾತಿ ಕುಳಿತುಕೊಂಡಿದ್ರೆ ಟ್ರಂಪ್ ಹೇಳ್ತಾ ಇತ್ತು ಅಂತ ಹೇಳಿದ್ರು. ಮತ್ತೆ ಈ ಡೇಟಾ ಅನ್ನೋದು ನಮ್ಮ ಅತ್ಯಂತ ಅಮೂಲ್ಯವಾದ ಆಸ್ತಿ. ಇಪ್ಪತ್ತೊಂದನೇ ಶತಮಾನದಲ್ಲಿ ಭಾರತವನ್ನ ಪರಿವರ್ತಿಸಲಿರುವಂತಹ ವಿಷಯ, ಇಪ್ಪತ್ತೊಂದನೇ ಶತಮಾನದಲ್ಲಿ ನಮ್ಮನ್ನ ಸೂಪರ್ ಪವರ್ ಮಾಡಲಿರುವಂತಹ ವಿಷಯ ಅಂತ ಅವ್ರು ಹೇಳಿದ್ರು.
If we were, if the India Alliance was negotiating with President Trump, I will tell you what we would say. The first thing we would say is, President Trump, the most important thing in this equation is Indian data. You want to protect your dollar? You want to protect your dollar? We are your friends. We appreciate you. We want to help you protect your dollar. But please remember that if you want to protect your dollar, the biggest asset that can protect your dollar is lying with the Indian people. First thing. Second thing we would say, President Trump, if you want access to this data, then please understand that you are going to talk to us as an equal. You are not going to talk to us as if we are your servants. Second thing we would say is, Mister Trump, please understand that our energy security is our energy security. And no matter what happens, we are going to protect our energy security. And the third thing we would say is, President Trump, we understand that you have a voter base, agricultural voter base. We understand that you need to protect your farmers, but we will also protect our farmers.
But the main thing I'm saying is that an India Alliance government would go there and say, data is our biggest strength. Now let us talk. Meaning we would go there as equals.
ಇನ್ನು ಮೋದಿ ಸರ್ಕಾರ ವ್ಯಾಪಾರ ಒಪ್ಪಂದದಲ್ಲಿ ಅಮೆರಿಕದೆದುರು ಶರಣಾಗಿದೆ ಅಂತ ಹೇಳಿದ್ರು. ಡಿಜಿಟಲ್ ವ್ಯಾಪಾರಕ್ಕೆ ಅಡೆತಡೆಗಳನ್ನ ತೆರವುಗೊಳಿಸುವಂತ ನೆಪದಲ್ಲಿ ನಮ್ಮ ಸ್ವಂತ ಲಾಭಕ್ಕಾಗಿ ನಮ್ಮ ಡೇಟಾವನ್ನ ಬಳಸುವಂತ ನಿಯಂತ್ರಣವನ್ನ ನಾವು ಬಿಟ್ಟುಕೊಟ್ಟಿದ್ದೀವಿ ಅಂತ ಹೇಳಿದ್ರು. Rahul Gandhi ಅವರು ಹೇಳೋ ಹಾಗೆ ಭಾರತ ತನ್ನ ವಿಶಾಲವಾದ ಡೇಟಾ ಭಂಡಾರವನ್ನ ಅಮೆರಿಕಕ್ಕೆ ಹಸ್ತಾಂತರಿಸಿದೆ. ಈಗ ಅಮೆರಿಕ ಅದರ ಮೇಲೆ ನಿಯಂತ್ರಣ ಹೊಂದಿರುತ್ತೆ. ಭಾರತದಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ರೆ ನಾವು ಅಲ್ಲಿಗೆ ಸಮಾನ ಅವಕಾಶದೊಂದಿಗೆ ಮಾತಾಡೋದಕ್ಕೆ ಹೋಗ್ತಾ ಇದ್ವಿ ಅಂತ ಅವ್ರು ಹೇಳಿದ್ರು. Rahul Gandhi ಅವರ ಭಾಷಣಕ್ಕೆ ಸಂಸದೀಯ ನಿಯಮಗಳ ನೆಪವನ್ನ ಒಡ್ಡಿ ಅಡ್ಡಿಪಡಿಸಲಾಯಿತು. ಆಡಳಿತ ಪಕ್ಷದ ಸಂಸದರು ನಿರಂತರವಾಗಿ ಅಡ್ಡಿಪಡಿಸ್ತಾ ಇದ್ರು. ಈ ಒಪ್ಪಂದ ಜವಳಿ ಕ್ಷೇತ್ರದ ಮೇಲೆ ತೀವ್ರ ಪರಿಣಾಮವನ್ನ ಬೀರುತ್ತೆ ಅಂತ Rahul Gandhi ಅವರು ಹೇಳಿದ್ರು. ಬಾಂಗ್ಲಾದೇಶ ಭಾರತದೊಂದಿಗೆ ಉತ್ತಮ ಒಪ್ಪಂದವನ್ನ ಮಾಡಿಕೊಂಡಿದೆ. ಅದು ಶೂನ್ಯ ಸುಂಕದಲ್ಲಿ ತನ್ನ ಉಡುಪುಗಳನ್ನ ರಫ್ತು ಮಾಡುತ್ತೆ. ಆದ್ರೆ ಭಾರತ ಹದಿನೆಂಟು ಪರ್ಸೆಂಟ್ ಸುಂಕವನ್ನ ಪಾವತಿಸುತ್ತೆ. ಭಾರತದ ಜವಳಿ ಉದ್ಯಮ ಇದರಿಂದ ನಾಶ ಆಗುತ್ತೆ ಅಂತ ಹೇಳಿದ್ರು.
That India's biggest asset is its people, and as a result, its data. I know that. I do not believe for one second that the Prime Minister does not understand this. Next, textiles. I visited a Gurgaon factory recently and I asked them what's going on. They said, we are finished as a result of the tariffs. Now what have you done? You have, the United States has reduced Bangladesh's tariff to zero.
Zero.
And our tariff is eighteen percent. What, what do you expect our textile people to do? They're, they're dead. They're finished. The entire textile industry is gone.
ಇದಲ್ಲದೆ ಭಾರತ ಯಾರಿಂದ ತೈಲವನ್ನ ಖರೀದಿ ಮಾಡಬೇಕು, ಯಾರಿಂದ ಖರೀದಿ ಮಾಡಬಾರ್ದು ಅನ್ನೋದನ್ನ ಅಮೆರಿಕ ನಿರ್ಧಾರ ಮಾಡ್ತಾ ಇದೆ. ಭಾರತದ ಪ್ರಧಾನಮಂತ್ರಿಗೆ ಅದನ್ನ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಅವ್ರು ಹೇಳಿದ್ರು.
Now the United States will decide who we buy oil from.
Yes.
The United States will come to us and say, you cannot buy, buy oil from so-and-so and so-and-so and so-and-so. Russia, Iran, whoever they want. They will decide. Our Prime Minister will not decide. Please understand, and they will monitor. They will keep a watch, meaning they will look. And if India buys oil,
ಇನ್ನು ಲೋಕಸಭೆಯಿಂದ ಹೊರಬಂದ ಬಳಿಕ Rahul Gandhi ಅವರು ಹರ್ದೀಪ್ ಪುರಿ ಮತ್ತೆ ಅನಿಲ್ ಅಂಬಾನಿ ಅವರ ಹೆಸರುಗಳು ಎಪ್ಸ್ಟೀನ್ ಫೈಲ್ಸ್ಗಳಲ್ಲಿವೆ ಅಂತ ಸುದ್ದಿಗಾರರಿಗೆ ತಿಳಿಸಿದ್ರು. ಅದಾನಿ ವಿರುದ್ಧ ನಡೀತಾ ಇರುವಂತಹ ಪ್ರಕರಣದಲ್ಲಿ ಸಮನ್ಸ್ ಜಾರಿ ಮಾಡಲಾಗಿದ್ದು, ಕಳೆದ ಹದಿನೆಂಟು ತಿಂಗಳಿಂದ ಭಾರತ ಸರ್ಕಾರ ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಭಾರತದ ಪ್ರಧಾನಿಯ ಮೇಲೆ ನೇರ ಒತ್ತಡ ಇದೆ. ಒತ್ತಡ ಇಲ್ಲದೆ ಯಾವುದೇ ಭಾರತೀಯ ಪ್ರಧಾನಿ ದೇಶದ ರೈತರು, ಡೇಟಾ, ಇಂಧನ ಮತ್ತೆ ರಕ್ಷಣೆಯ ಮೇಲೆ ಅಂತಹ ರಾಜಿಯನ್ನ ಮಾಡ್ಕೊಳ್ಳೋದಿಲ್ಲ.
ಈ ಬಗೆಗಿನ ಪ್ರಶ್ನೆಗಳು, ಅನುಮಾನಗಳು ಮಾತ್ರನೇ ಬಗೆಹರಿಯದೆ ಹಾಗೆ ಉಳ್ಕೊಂಡಿವೆ. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.